Hi friends, welcome back to SSG creations. ಇವತ್ತು ಕೂಡ ಒಂಚೂರು ಕೋಲ್ಡ್ ಕಡಿಮೆ ಆಗಿಲ್ಲ, ಸ್ವಲ್ಪ ವಾಯ್ಸ್ ಚೇಂಜ್ ಇದೆ. ಇವತ್ತು ಎರಡು ಸೀರೆಗೆ ಸೇಮ್ ಡಿಸೈನ್ನ ಹಾಕ್ತಾ ಇದ್ದೀನಿ. ಒಂದದಕ್ಕೆ ಮಣಿ ಹಾಕ್ತಾ ಇದ್ದೀನಿ, ಒಂದದಕ್ಕೆ ಮಣಿ ಹಾಕ್ತಾ ಇಲ್ಲ. ಮುಂಚಿತವಾಗಿ ಹೇಳಬೇಕಾದ್ರೆ ತುಂಬಾ ಸಿಂಪಲ್ ಆಗಿದೆ, ಯಾರು ಬೇಕಿದ್ರೂ ಆರಾಮಾಗಿ ಹಾಕೋಬೋದು. ಹಾಗೆ ಇನ್ನೂ ಒಂದು ಫಸ್ಟ್ ಟೈಮ್ ಸ್ಯಾರಿ ಪಲ್ಲುನ ಉಲ್ಟಾ ಹಿಡ್ಕೊಂಡು ವರ್ಕ್ ಅನ್ನೋದು ನಾನು ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಿಂದ ಇದುವರೆಗೆ ಏನು ಕ್ರೋಶ ಕಲ್ತಿದ್ದೀನಲ್ಲ, ಒಂದಿನ ಕೂಡ ನಾನು ರಿವರ್ಸಲ್ಲಿ ಪಲ್ಲುಗೆ ವರ್ಕೇ ಮಾಡಿಲ್ಲ. ಬಟ್ ಈ ಡಿಸೈನ್ನ ಸ್ವಲ್ಪ ಉಲ್ಟಾ ಕಡೆ ಹಿಡ್ಕೊಂಡು ವರ್ಕ್ನ ಮಾಡಿ ಸೀದಾ ಕಡೆ ಟರ್ನ್ ಮಾಡಿಕೊಂಡು ಕುಚ್ಚು ಅನ್ನೋದು ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ಆದರೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಖಂಡಿತವಾಗ್ಲೂ ಒಮ್ಮೆ ನೀವು ಟ್ರೈ ಮಾಡ್ಬೋದು. ಇವತ್ತು ಈ ಸೀರೆಗೆ ಆಲ್ರೆಡಿ ನಾನು ವರ್ಕ್ ಮಾಡಿದ್ದೀನಿ. ಇದ್ದು ಕೂಡ ಯಾವ ರೀತಿ ವರ್ಕ್ ಹಾಕಿದೆ ಅಂತ ಒಂದೇ ಸೀರೆಯಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇದಕ್ಕೆ ದಾರ ಬಂದು ನೋಡಿ ಗೋಲ್ಡ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ಪರ್ಫೆಕ್ಟ್ ಆಗಿಲ್ಲ, ಡಾರ್ಕ್ ಕಾಫಿ ಬ್ರೌನ್ ಕೂಡ ಇದೆ, ಸ್ವಲ್ಪ ಲೈಟ್ ಈ ಥರ ಇರುತ್ತಲ್ಲ ಆ ಕಲರಲ್ಲಿ ಕೂಡ ಇದೆ. ಬಟ್ ಗೋಲ್ಡ್ ಹಾಕ್ತಾ ಇದ್ದೀನಿ, ಯಾಕಂದರೆ ಇದಕ್ಕೆ ಮಣಿ ಹಾಕಿಲ್ಲ. ಈ ಸೀರೆಗೆ ಮಣಿ ಹಾಕಿದ್ದೀನಿ, ಇದಕ್ಕೆ ಮಣಿ ಹಾಕ್ತಾ ಇಲ್ಲ. ಹಂಗಾಗಿ ಗೋಲ್ಡಿಂದ ಚೆನ್ನಾಗಿ ಕಾಣಿಸುತ್ತೆ ಬಾರ್ಡ್ರ್ ಅಂತ ಹೇಳ್ಬಿಟ್ಟು ನಾನು ಗೋಲ್ಡ್ ಕಲರ್ ದಾರ 8 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ. ಬೀಡ್ಸ್ ಬೇಕಿದ್ದರೆ ಹೇಳಿದ್ನಲ್ಲ, ಬೀಡ್ಸ್ ಹಾಕಿದ್ದೀನಿ ಒಂದು ಸೀರೆಗೆ ಅಂತ, ಈ ಥರ ಸ್ಮಾಲ್ ಸೈಜ್ ಬೀಡ್ಸನ್ನ ತೊಗೊಂಡಿದ್ದೀನಿ. ಸೀರೆ ಬಂದು ನೋಡಿ ನಾನು ಆಲ್ರೆಡಿ ಉಲ್ಟಾ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಉಲ್ಟಾ, ಇದು ಬಂದು ಸೀದಾ, right side and wrong side. Video start ಮಾಡೋಕ್ಕೆ ಮುಂಚೆ ಹೊಸಬ್ರು ನೋಡ್ತಾ ಇದ್ದರೆ ಪಕ್ಕದಲ್ಲಿ ಬೆಲ್ ಬಟನ್ನ ಒತ್ಬಿಡಿ, ಆಲ್ ಅನ್ ಆಪ್ಷನ್ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಂಬಿಡಿ, ಸಬ್ಸ್ಕ್ರೈಬ್ ಆಗಿಬಿಡುತ್ತೆ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟು ನಿಮ್ಮ ಮೊಬೈಲ್ಗೆ ಬಂದುಬಿಡುತ್ತೆ. ಹಾಗೆ ಒಂದು ಪಕ್ಕದಲ್ಲಿ ಲೈಕ್ ಬಟನ್ ಇರುತ್ತೆ, ಲೈಕ್ ಅಂತ ಒತ್ಬಿಡಿ. ಶಾಪಿಂಗ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ, ನೀವು ಆರಾಮಾಗಿ ಶಾಪಿಂಗ್ನ ಮಾಡ್ಕೋಬೋದು. ಫಸ್ಟು ದಾರನ ರೆಡಿ ಮಾಡ್ಕೊಂಡ್ಮೇಲೆ ಸೀರೆನ ಉಲ್ಟಾ ಇಟ್ಕೊಂಡಿರಿ. ಉಲ್ಟಾ ಇಟ್ಕೊಂಡ್ಮೇಲೆ ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಏನು ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ತೀವಲ್ವ, ಆ ಥರ ಫಸ್ಟು ದಾರನ ಎಳ್ಕೊಂಡು ನೀಡಲ್ ಮೇಲಿಂದ ಫಸ್ಟು ಇದನ್ನು ಲಾಕ್ ಮಾಡ್ಕೋಬೇಕು. ಸೊ ಈ ರೀತಿ ಒಂದು ಲಾಕನ್ನು ಹಾಕಿದ ಮೇಲೆ ನೋಡಿ ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಎರಡು ಲಾಕ್ ಮಾಡ್ತೀವಲ್ವ ಆ ಥರ. ಸೊ ಎರಡು ಲಾಕನ್ನು ಹಾಕಿದ ಮೇಲೆ 1 ಚೈನ್ 2 ಚೈನ್ ಹಾಕ್ಕೊತಾ ಇದ್ದೀನಿ. 2 ಚೈನ್ನ ಬಿಟ್ಬಿಟ್ಟು ಮತ್ತೆ ಈಗ 1 2 3 ಟೋಟಲ್ ಆಗಿ 5 ಚೈನ್ನ ಹಾಕಿದ್ದೀನಿ. ಸೊ ಈ ಥರ 5 ಚೈನ್ನ ಹಾಕಿದ ಮೇಲೆ ಒಂದು ಬಾರಿ ನೀಡಲ್ ಮೇಲೆ ದಾರನ ಸುತ್ಕೋಬೇಕು. ಒಂದು ಬಾರಿ ದಾರನ ಸುತ್ತಕೊಂಡು ಈ 5 ಚೈನ್ ಎಲ್ಲಿ ರೀಚ್ ಆಗುತ್ತೆ ಅಂತಲ್ಲ, ಕರೆಕ್ಟಾಗಿ ನೋಡಿ ಉದ್ದ ಎಳ್ಕೊಂಡು ಇಲ್ಲಿ ನೋಡಿ 3 ಚೈನ್ ಎಲ್ಲಿ ರೀಚ್ ಆಗುತ್ತೆ ಆ ಪಾಯಿಂಟಿಗೆ ನೀಡಲ್ನ ಹಾಕಬೇಕು ಪಲ್ಲುಗೆ. ಮತ್ತು ದಾರನ ತೊಗೊಂಡು 2ರಿಂದ 1 ಸರಿ, 2ರಿಂದ 1 ಸರಿ ಈ ಥರ ಲೂಸಾಗಿ ಈ ಒಂದು ಚೈನ್ನ ನೀವು ಲಾಕ್ ಮಾಡ್ಕೋಬೇಕಾಗತ್ತೆ. ಬೇಕಿದ್ರೆ 2 ಚೈನ್ ಗ್ಯಾಪ್ಗೆ ಲಾಕ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಸೊ ಈ ರೀತಿ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಈಗ 1 ಚೈನ್, 2 ಚೈನ್, 3 ಚೈನ ಹಾಕ್ಕೊತಾ ಇದ್ದೀನಿ. 3 ಚೈನ ಹಾಕ್ಕೊಂಡ್ಬಿಟ್ಟು ಮತ್ತೆ ಒಂದು ಬಾರಿ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ನೋಡಿ 1 ಚೈನ್ ಒಳಗಡೆನೆ ಪಲ್ಲುಗೆ ಮತ್ತೆ ನೀಡಲ್ನ ಹಾಕಿ ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ್ನು ಹಾಕ್ತಾ ಇದ್ದೀನಿ. ಈಗ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ್ನು ಹಾಕಿದ ಮೇಲೆ ಈಗ ಸೇಮ್ ಮತ್ತೆ 1 2 3 ಚೈನ ಹಾಕೋಬೇಕು. ಮತ್ತು ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ನೋಡಿ ಲೂಸಾಗಿ ಒಂದು ಚೈನಷ್ಟು ಒಳಗಡೆ ಇದನ್ನು ಲಾಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಮಾತ್ರ ಯಾಕೆ ಅಗಲವಾಗಿದೆ, ಇದು ಯಾಕೆ ಹತ್ರವಾಗಿದೆ ಅಂತಂದರೆ ಅಲ್ಲಿ ಆ ಒಂದು ಪಾಯಿಂಟ್ಗೆ ಕುಚ್ಚು ಬರುತ್ತೆ, ಸ್ವಲ್ಪ ಗ್ಯಾಪ್ ಅನ್ನೋದು ನಾನು ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಹಾಕುವಂಥ ಚೈನ್ಸ್ ಏನಿದೆಯಲ್ವ, ಆದಷ್ಟು 1.1 ಚೈನಷ್ಟು ಒಳಗಡೆ ಲಾಕ್ ಮಾಡ್ಕೊಳ್ಳಿ, ಅದು ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟು ಬರುತ್ತೆ. ಈ ಥರ ಚೈನ್ ಸ್ಟಿಚನ್ನು ಹಾಕ್ಕೊಂಡು ಹೋಗಬೇಕು. 1 2 3 ಚೈನ್ ಹಾಕೋಬೇಕು. ನೀಡಲ್ ಮೇಲೆ ಒಂದು ಬರಿ ದಾರನ ಸುತ್ಕೋಬೇಕು. ಮತ್ತು ಆ ಪಾಯಿಂಟ್ ಎಲ್ಲಿ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಲಾಕನ್ನ ಮಾಡ್ಕೋಬೇಕು. ಮತ್ತು ಡಬಲ್ ಕ್ರೋಶನ ಹಾಕ್ಕೋಬೇಕು. ಆಮೇಲೆ ಮತ್ತೆ 3 ಚೈನ ಹಾಕ್ಕೊತಾ ಇದ್ದೀನಿ. ಮತ್ತು ನೀಡಲ್ ಮೇಲೆ ಒಂದು ಬರಿ ದಾರನ ಸುತ್ಕೊತಾ ಇದ್ದೀನಿ. ಮತ್ತು ಡಬಲ್ ಕ್ರೋಶೆ ಕಂಬನ್ನು ಹಾಕ್ತಾಯಿದ್ದೀನಿ. ಜಸ್ಟ್ ಇಷ್ಟೇ ಫ್ರೆಂಡ್ಸ್, ಇದು ಸ್ಯಾರಿ ಫುಲ್ಲಾಗಿ ಇದೇ ರೀತಿ 3 ಚೈನ ಹಾಕ್ಕೋಬೇಕು. ನೀಡಲ್ ಮೇಲೆ ಒಂದು ಬರಿ ದಾರನ ಸುತ್ತಕೊಂಡು ಒಂದು ಚೈನ್ ಒಳಗಡೆ ಈ ಒಂದು ಡಬಲ್ ಕ್ರೋಶೆ ಕಂಬನ್ನು ಹಾಕ್ಕೋಬೇಕು. ಸೊ ಈ ಥರ ಸ್ಯಾರಿ ಫುಲ್ಲಾಗಿ ನೀವು ಹಾಕ್ಕೊಂಡು ಹೋಗಬೇಕು, ಅದು ಉಲ್ಟಾ ಕಡೆಯಿಂದ. ಆಮೇಲೆ ಸೀದಾ ಕಡೆ ನೀವು ಟರ್ನ್ ಮಾಡಿದಾಗ ಸೊ ಚೈನ್ ಸ್ಟಿಚ್ ಬಂದು ಈ ಥರ ಕಾಣಿಸುತ್ತೆ. ನಾನು ಇಲ್ಲೇ ನಿಮಗೆ ಕುಚ್ಚಿಗೆ ಎಷ್ಟು ಗ್ಯಾಪ್ ಕೊಡಬೇಕು ಲೆಂತು ಅಷ್ಟಷ್ಟು ಕನ್ಫ್ಯೂಷನ್ನೇ ಬೇಡ, ಕಂಟಿನ್ಯೂ ಆಗಿ ಇದೇ ರೀತಿ ಹಾಕ್ಕೊಂಡು ಹೋಗ್ಬಿಡಿ. ಅದು ನಿಮಗೆ ಬೀಡ್ಸ್ ಇಷ್ಟ ಇಲ್ಲದ್ರೆ ಮಾತ್ರ, ಇಲ್ಲ ನಮಗೆ ಮಣಿ ಇಷ್ಟ ಅನ್ನೋ ಅಂದರೆ ಎಲ್ಲೆಲ್ಲಿ ನೀವು ಕೌಂಟ್ ತೊಗೋಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಕುಚ್ಚಿಗೆ ಚೈನ ಬಿಟ್ಬಿಡಿ. ಆಮೇಲೆ 1 2 ಇಲ್ಲಿ ಮಿಡ್ಲಲ್ಲಿ ಬೀಡ್ಸ್ ಹಾಕಬೇಕಾಗತ್ತೆ. ಅದು ಹೇಗೆ ಅಂತ ನಾನು ವಾಪಸ್ ಈ ಚೈನ್ನ ಬಿಚ್ಚಿಬಿಟ್ಟು ಬೀಡ್ಸ್ ಹಾಕಿ ತೋರಿಸ್ತೀನಿ. ಈಗ ನೋಡಿ 2 ಚೈನ್ಗಳಲ್ಲಿ ಆಗಿದೆಯಲ್ವ. ಈಗ ನೋಡಿ ಸ್ಟಾರ್ಟಿಂಗ್ ಚೈನ್ ಒಂದಿದೆ, ಒಂದು ಡಬಲ್ ಕ್ರೋಶ ಹಾಕಿದ್ದೀನಿ. ಮತ್ತು ಈ ಥರ ಒಂದು ಚೈನ್ ಇದೆ. ಇಲ್ಲಿ ನೀವು ಮತ್ತೆ 3 ಚೈನ್ ಹಾಕೊಳ್ಳೋ ಬದಲು 2 ಚೈನ್ಗಳ ಮಾತ್ರ ಹಾಕ್ಕೊಳ್ಳಿ. 2 ಚೈನ್ ಹಾಕ್ಕೊಳ್ಳಿ, ಯಾಕಂದರೆ ಒಂದು ಬೀಡ್ಸ್ ಹಾಕ್ತೀವಲ್ವ, ಮತ್ತು ಅದು ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ. ಜಸ್ಟ್ ಇಲ್ಲಿ 2 ಚೈನ್ನ ಹಾಕ್ಕೊಂಡು ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಈಗ ಒಂದು ಬೀಡ್ಸನ್ನ ತೊಗೊಳ್ಳಿ. ಅದು ನಿಮಗೆ ಬೀಡ್ಸು ಇಷ್ಟ ಇದ್ದರೆ ಮಾತ್ರ, ಇಲ್ಲಾಂದರೆ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಬಟ್ ಆ ಸೀರೆಗೆ ಹಾಕಿದ್ದೀನಿ ಅಲ್ವಾ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮತ್ತೆ ಒಂದು ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. 2 ಚೈನ್ನ ಹಾಕಿದ ಮೇಲೆ ಒಂದು ಗೋಲ್ಡ್ ಕಲರ್ ಬೀಡ್ಸನ್ನ ಹಾಕಿಬಿಟ್ಟು ಈಗ ಯಾವುದೇ ಬೀಡ್ಸ್ ಲಾಕ್ ಹಾಕೋದು ಬೇಡ, ಹಾಗೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳಿ. ಮತ್ತು ಸ್ವಲ್ಪ ಲೂಸಾಗಿ ಒಂದು ಚೈನ್ ಒಳಗಡೆ ಪಲ್ಲುಗೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು 3 ಚೈನ್, ಮತ್ತು ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು 3 ಚೈನ್, ಮತ್ತು ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತು ಒಂದು ಡಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಈ ರೀತಿಯಾಗಿ ಬೀಡ್ಸನ್ನು ಹಾಕ್ಕೊಂಡು ಹೋಗ್ಬೋದು. ಇಲ್ಲಿ ನಿಮಗೆ ಮತ್ತೆ ಇನ್ನೊಂದು ಸೀರೆಗೆ ಬೀಡ್ಸ್ ಬೇಕಿದ್ದರೆ ಯಾವ ಥರ ಅಂದರೆ ಮಿಡ್ಲಲ್ಲಿ ಸ್ಟಾರ್ಟಿಂಗ್ ಬಿಟ್ಬಿಡಿ, ಎರಡೇ ಇದೆ. ಮತ್ತು ಮಿಡ್ಲಲ್ಲಿ ಈ ಕಡೆಯಿಂದ ಈ ಕಡೆ ರೀಚ್ ಆಗೋದಕ್ಕೆ ಈ ಥರ ಚೈನ್ಸ್ಗಳನ್ನ ಮತ್ತೆ ಕೌಂಟಿಂಗ್ ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ ನಾನು 5 ಟೈಮ್ ಮಾಡ್ಕೊತಾ ಇದ್ದೀನಿ ಈ ಥರ. ಸೊ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಒಂದು ಬಾರಿ ಡಬಲ್ ಕ್ರೋಶನ ಹಾಕಿದ ಮೇಲೆ 3 ಚೈನ್ ಹಾಕ್ಕೋಬೇಕು, ಮತ್ತು ಡಬಲ್ ಕ್ರೋಶೆ ಕಂಬ. ಈಗ ನೋಡಿ ಮಧ್ಯದಲ್ಲಿ ನಾನು ಎಷ್ಟು ಹಾಕಿದ್ದೀನಿ, 1 2 3 4 5 ಅನ್ನೋದಕ್ಕೆ ಸೇಮ್ ಮತ್ತೆ 2 ಚೈನ್ ಹಾಕಿದ್ದೀನಿ. ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಮೆಜರ್ಮೆಂಟಲ್ಲಿ ನೀವು ಬೀಡ್ಸನ್ನು ಕೌಂಟ್ ನೋಡಿಕೊಂಡು ಹಾಕ್ಕೊಂಡು ಹೋದರೆ ಸೊ ಮಧ್ಯ ಮಧ್ಯದಲ್ಲಿ ನಿಮಗೆ ಬೀಡ್ಸ್ ಅನ್ನೋದು ಹೈಲೈಟ್ ಆಗಿ ಕಾಣಿಸುತ್ತೆ. ಸಿಂಪಲ್ ಡಿಸೈನ್ಗೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರುತ್ತೆ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಂಡು 3 ಚೈನ್ ಹಾಕ್ಕೊಳ್ಳೋಣ. ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಒಂದು ಚೈನ್ ಒಳಗಡೆ ಇದನ್ನು ಆದಷ್ಟು ಸ್ವಲ್ಪ ಲೂಸ್ ಆಗಿಯೇ ಲಾಕ್ ಮಾಡ್ಕೊಳ್ಳಿ. ಮೇಲೆ ಏನು ಚೈನ್ ಏನಿದೆಯಲ್ಲ ಅದು ಸ್ವಲ್ಪ ಯು ಶೇಪಲ್ಲಿ ಕಾಣಿಸುತ್ತೆ. ಈ ಥರ ಚೈನ್ ಅನ್ನೋದು ಹಾಕ್ಕೊಂಡು ಹೋಗ್ಬೋದು. ಅದು ನಿಮಗೆ ಮಣಿ ಬೇಕು ಅಂದರೆ. ಸೊ ಮಣಿ ಬೇಡ ಅಂದರೆ ನೀವು ಕಂಟಿನ್ಯೂ ಆಗಿ ಹಾಕ್ಕೊಬೋದು, ನಿಮಗೆ ಎಲ್ಲಿ ಟೆನ್ಷನ್ ಇಲ್ಲದೆ ಜಸ್ಟ್ ನೀವು ಚೈನ್ ಹಾಕ್ಕೊಂಡು ಹೋಗೋದು ಅಷ್ಟೇ. ಸೊ ಮಣಿ ಹಾಕಿದ ಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ನಾನು ಉಲ್ಟಾ ಕಡೆಯಿಂದ ವರ್ಕ್ ಮಾಡಿದ್ದೀನಿ, ಸೀದಾ ಕಡೆ ತಿರ್ಸ್ಕೊಂಡಾಗ ವರ್ಕ್ ಅನ್ನೋದು ಈ ಥರ ಕಾಣಿಸುತ್ತೆ. ಒಂಥರ ಚೈನ್ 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 ಥರ ಕಾಣಿಸುತ್ತೆ. ಪ್ಲೇನಾಗಿ ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಮಣಿ ಇದಕ್ಕೆ ಹಾಕಿದರೆ ಈ ಥರ ಬರುತ್ತೆ. ಮಿಡ್ಲಲ್ಲಿ ಒಂದು ಮಣಿ ಸ್ವಲ್ಪ ಹೈಲೈಟ್ ಆಗಿ ಕಾಣಿಸುತ್ತೆ. ನೀವು ನೋಡ್ಬೋದು ಗ್ರ್ಯಾಂಡ್ ಆಗಿರುವಂಥ ಸೀರೆಗೆ ಸಿಂಪಲ್ಲಾಗಿ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಡಿಸೈನ್ಸು ಇವು. ಸೊ ಅವ್ರ ಚಾಯ್ಸ್ ಆಗಿರುತ್ತೆ ಈ ಡಿಸೈನು. ಸೊ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ. ತುಂಬ ಸಿಂಪಲ್ ಇದೆ ಫ್ರೆಂಡ್ಸ್, ಹೆವಿ ವರ್ಕ್ ಏನಿಲ್ಲ. ಸೊ ಬೀಡ್ಸ್ ಹಾಕಿದರೆ ಈ ಥರ ಲುಕ್ ಬರುತ್ತೆ. ಇದಕ್ಕಿನ್ನು ಕುಚ್ಚು ಹಾಕಬೇಕು. ಲಾಸ್ಟಲ್ಲಿ ಎರಡು ಸೀರೆ ಒಟ್ಟಿಗೆ ತೋರಿಸ್ತೀನಿ, ಹಾಗೆ ಕುಚ್ಚು ಹಾಕೋದು ಕೂಡ ತೋರಿಸ್ತೀನಿ. ಯಾಕಂದರೆ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀನಿ, ಕುಚ್ಚು ಡಿಫ್ರೆಂಟಾಗಿ ಬರುತ್ತೆ. ಸೊ ಇದ್ರದ್ದು ಲುಕ್ ಇರೋದೇ ಕುಚ್ಚಿಂದ. ಸೊ ಫಸ್ಟು ಮಣಿ ಬೇಕಂದರೆ ಮಾತ್ರ ಈ ಥರ ನೀವು ಕೌಂಟ್ ತೊಗೊಂಡು ಹಾಕ್ಕೊಂಡು ವರ್ಕನ್ನು ಮಾಡ್ಬೋದು. ಬೇಡ ನಮಗೆ ಯಾವ ಥರ ಮಣಿನೇ ಬೇಡ ಅನ್ನೋಂಗಿದ್ರೆ ಜಸ್ಟ್ ನೋಡಿ ಈ ಥರ ಚೈನ್ಗಳನ್ನ ಹಾಕ್ಕೊಂಡು ಹೋಗ್ಬಿಟ್ರೆ ಆಯಿತು. ಎಲ್ಲ ಚೈನ್ಗಳನ್ನ ಹಾಕಿದ ಮೇಲೆ 4 4 ಗ್ಯಾಪ್ ಕೊಡ್ಬೋದು ಅಥವಾ 5 5 ಗ್ಯಾಪ್ ಕೊಟ್ಟು ಕುಚ್ಚನ್ನು ನೀವು ಕಟ್ಕೋಬೋದು. ಇದು ಕೂಡ ಸೀದಾ ಕಡೆ ತಿರ್ಸ್ಕೊಂಡಾಗ ಲುಕ್ಕು ಈ ಥರ ಬರುತ್ತೆ. ಸೊ ಸ್ಯಾರಿ ಫುಲ್ ಕುಚ್ಚು ಕಟ್ಟಿದ ಮೇಲೆ ಆ ವೇಟಿಗೆ ಈ ಚೈನ್ ಅನ್ನೋದು ಈ ಥರ ಬೆಂಡ್ ಆಗುತ್ತಲ್ವ, ವರ್ಕ್ ಅನ್ನೋದು ನೀಟಾಗಿ ಕಾಣಿಸುತ್ತೆ.
ಸೊ ನಿಮಗೆ ಮಣಿ ಇಷ್ಟ ಇಲ್ಲ ಅಂದರೆ ಒಂದೇ ರೀತಿ ವರ್ಕ್ ಮಾಡ್ಕೊಂಡು ಹೋಗ್ಬಿಡಿ, ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ, ಕೌಂಟಿಂಗ್ ಟೆನ್ಷನ್ ಇರೋದಿಲ್ಲ. ಸೊ ಮಣಿ ಬೇಕು ಅಂದರೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ಕೌಂಟ್ ತೊಗೊಂಡು ನೀವು ಕರೆಕ್ಟಾಗಿ ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ಈ ಥರ ಇಷ್ಟ ಆಗಿದೆಯಾ, ಈ ಥರ ಇಷ್ಟ ಆಗಿದೆಯಾ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ಲಾಸ್ಟಲ್ಲಿ ಕುಚ್ಚು ಕಟ್ತೀನಿ ಅಲ್ವಾ, ಅದು ಕೂಡ ತೋರಿಸ್ತೀನಿ ಯಾವ ಥರ ಕುಚ್ಚು ಕಟ್ಟೋದು ಅಂತ. ಈ ಥರ ಎಲ್ಲ ವರ್ಕ್ ಮುಗಿಸಿದ ಮೇಲೆ ನೋಡಿ, ಈ ಥರ ಒಂದು ಮಂಚದ ಮೇಲೆ ಹಾಕು ಅಂದರೆ ನಿಮಗೆ ಯಾವ ಥರ ಟೇಬಲ್ಲು ಅಥವಾ ಅಲ್ಲಂದರೆ ನೀಟಾಗಿ ಹಾಕ್ಕೋಬೇಕು. ಕುಚ್ಚು ಬಂದು ನೋಡಿ ಈ ಥರ ಕಟ್ತಾ ಇದ್ದೀನಿ. ಈಗ ಇದಕ್ಕೆ ದಾರ ಬಂದು 4 ಬೆರಳಿಗೆ ತೊಗೊತಾ ಇದ್ದೀನಿ. ನನ್ನ ಹತ್ರ ಸೇಮ್ ಕಲರು 3 ದಾರ ಇದೆ ನೋಡಿ, 3 ಎಳೆ ಇದೆ ದಾರ ಕೈಯಲ್ಲಿ. ಸೊ ಈ ಥರ ದಾರ ಕಲರ್ ಕಾಂಬಿನೇಷನ್ ಜಾಸ್ತಿ ಇತ್ತು ಅಂದರೆ ಕುಚ್ಚು ಕಟ್ಟೋದು ಬೇಗ ಆಗೋಗ್ಬಿಡುತ್ತೆ. ಸೊ ಈ 4 ಬೆರಳಲ್ಲಿ ದಾರನ ಸುತ್ಕೊತಾ ಇದ್ದೀನಿ ನಾನು. ಸೇಮ್ ನೋಡಿ 4 ಫಿಂಗರ್ಸ್ ಏನಿದೆ ಅದರಲ್ಲಿ ಈ ಥರ ಕುಚ್ಚಿಗೆ ದಾರನ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ದಪ್ಪ ಬೇಡ, ಜಸ್ಟ್ ಸ್ವಲ್ಪ ಇದ್ದರೆ ಸಾಕು. ಯಾಕಂದರೆ ಇದು ಜರಿ ಥ್ರೆಡ್ಡಿಂದ ಜಾಸ್ತಿ ಕಟ್ಟೋದ್ರಿಂದ ಸ್ವಲ್ಪ ಜಾಸ್ತಿ ದಪ್ಪ ಇದ್ದರೆ ಮೇಲೆ ಹಾಕಿರುವಂಥ ಚೈನ್ ಏನಿದೆಯಲ್ಲ ಅದು ಸ್ವಲ್ಪ ಸುಕ್ಕು ಬೀಳುವಂಥ ಚಾನ್ಸಸ್ ಇರುತ್ತೆ. ಇಷ್ಟು ಲೆಂತಿಯಲ್ಲಿ ನಾನು ದಾರನ ತೊಗೊಂಡಿದ್ದೀನಿ. ಈಗ ನೋಡಿ ಚೈನ್ಗಳನ್ನ 1 2 3 4 4 ಚೈನ ಸ್ಕಿಪ್ ಮಾಡಿ 5 ಚೈನ್ಗೆ ನಾನು ಕುಚ್ಚನ್ನೋದು ಹಾಕ್ತಾಯಿದ್ದೀನಿ. 1 2 3 4 5ನೇ ಚೈನು. ಸೊ ಮಧ್ಯದಲ್ಲಿ 4 ಚೈನ್ ಗ್ಯಾಪ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಹಾಕುವಂಥ ಕುಚ್ಚಿಗೂ ಹಾಗೆ ಮುಂಚೆ ಹಾಕಿರುವಂಥ ಕುಚ್ಚಿಗೂ ಇದರೊಳಗಡೆ ದಾರನ ಪೋಣಿಸ್ಕೊಂಡ್ಬಿಟ್ಟು ಈಕ್ವಲ್ ಆಗಿ ದಾರನ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಎಡಗಡೆ ಸಹಾಯದಿಂದ ಮೇಲೆ ಈ ರೀತಿ ಟೈಟಾಗಿ ಕುಚ್ಚನ್ನು ಇಟ್ಕೊಂಡ್ಬಿಟ್ಟು ಈಗ ಈ ಜರಿ ಥ್ರೆಡ್ ಏನಿದೆ ಅಲ್ವಾ ಇದರೊಳಗಡೆ ಕೈಯನ್ನು ಇಟ್ಕೊಂಡು ಮತ್ತೆ ಟೈಟಾಗಿ ಹಿಡ್ಕೊಂಡು 1 ಅಥವಾ 2 ರೌಂಡನ್ನ ಸುತ್ತಕೊಂಡು ಹೂವು ಹೇಗೆ ಗಂಟು ಹಾಕ್ತಾರೋ ಆ ರೀತಿ ಗಂಟನ್ನು ಫಸ್ಟು 2 ಗಂಟನ್ನು ಹಾಕ್ಕೊಳ್ಳೋಣ. ನಿಮಗೆ ಸೂಜಿಯಲ್ಲಿ ಇಷ್ಟ ಆಯಿತು ಅಂದರೆ ಅದು ಈಸಿ ಅನಿಸಂದರೆ ಅದೇ ರೀತಿಯಾಗಿ ಹಾಕ್ಕೊಳ್ಳಿ, ಇದೇ ರೀತಿ ಹಾಕೋಬೇಕು ಅಂತ ಏನಿಲ್ಲ. ಇಲ್ಲಿ ಏನು ಎಕ್ಸ್ಟ್ರಾ ಜರಿ ಥ್ರೆಡ್ ಏನಿದೆಯಲ್ಲ ಇದನ್ನು ಈ ರೀತಿ ಎಳ್ಕೊಂಬಿಟ್ಟು ಇದನ್ನು ಬಿಟ್ಬಿಡಿ, ಕವರ್ ಆಗುತ್ತೆ. ಲಾಸ್ಟಲ್ಲಿ ಬೇಕಿದ್ರೆ ಕಟ್ ಮಾಡ್ಕೋಬೋದು. ಸೊ ಈ ರೀತಿ ಗಂಟು ಹಾಕಿ ಆದಮೇಲೆ ಈಗ ನೋಡಿ ಜರಿ ಥ್ರೆಡನ್ನು ನಾನು ಮತ್ತೆ ಅದ್ರ ಮೇಲೇ ಸುತ್ಕೊಂತ ಬರ್ತಾ ಇದ್ದೀನಿ. ಒಂದ್ಸರಿ ಮತ್ತೆ ಇದೇ ರೀತಿ ಸುತ್ಕೊಂಡು ಬರಬೇಕು. ಈ ಥರ ನೀಟಾಗಿ ಪಕ್ಕ ಪಕ್ಕಕ್ಕೇ ಬರಬೇಕು ಜರಿ ಥ್ರೆಡ್, ಆ ಥರ ಥ್ರೆಡನ್ನು ಸುತ್ಕೋಬೇಕು. ಜರಿ ಥ್ರೆಡನ್ನು ಸ್ವಲ್ಪ ಲೆಂತ್ ಆಗೋವರೆಗೂ ಇದೇ ರೀತಿ ರೌಂಡ್ ಅಪ್ ಮಾಡಬೇಕು ಕುಚ್ಚಿಗೆ. ಸೊ ನೋಡ್ತಾ ಇದ್ದೀರಲ್ವ ನೀವು, ಸ್ವಲ್ಪ ಎಲ್ಲಾದರೂ ನಿಮಗೆ ಗ್ಯಾಪ್ ಆಯಿತು, ಥ್ರೆಡ್ ಕಾಣಿಸ್ತಾ ಇದೆ ಅಂದರೆ ಇನ್ನೂ ಒಂದು ರೌಂಡ್ ಸುತ್ತಕೊಂಡು ನೀವು ಕವರ್ ಮಾಡ್ಕೋಬೋದು. ಈ ಲೆಂತಿಗೆ ಜರಿ ಥ್ರೆಡ್ ಅನ್ನೋದು ನಾನು ಸುತ್ತಿದ್ದೀನಿ. ಈಗ ಲಾಸ್ಟಲ್ಲಿ ಕೂಡ ಒಂದು 3ರಿಂದ 4 ನಾಟನ್ನು ಹಾಕ್ಕೊತಾ ಇದ್ದೀನಿ.
ಸೇಮ್ ಹೂವು ಗಂಟು ಹಾಕ್ತಾರೋ ಅದೇ ರೀತಿ ಗಂಟನ್ನು ಹಾಕಿಬಿಟ್ಟು ಕುಚ್ಚನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಕುಚ್ಚು ಅನ್ನೋದು ಎಲ್ಲ ಸೀರೆಗೂ ಕಂಪ್ಲೀಟಾಗಿ ಹಾಕಬೇಕಾಗತ್ತೆ. ಲಾಸ್ಟಲ್ಲಿ ಕುಚ್ಚನ್ನು ಕಟ್ ಮಾಡ್ಕೊಂಬಿಟ್ರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ. ಈ ಥರ ಕುಚ್ಚು ಅನ್ನೋದು ಈ ಒಂದು ಸೀರೆಗೆ ಮತ್ತು ಆ ಸೀರೆಗೆ ಕೂಡ ಸೇಮ್ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ. ಸೊ ಫೈನಲ್ ಲುಕ್ಕು ಎರಡು ಕೂಡ ನಾನು ನಿಮಗೆ ನೀಟಾಗಿ ಕುಚ್ಚನ್ನು ಕಟ್ ಮಾಡಿ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ವರ್ಕ್ನ ಮುಗಿಸ್ಬಿಟ್ಟು ಕುಚ್ಚು ಅನ್ನೋದು ಹಾಕಿದ್ದೀನಿ. ಜಸ್ಟ್ ಈ ರೀತಿ ಚೈನ್ ಫಸ್ಟ್ ಹಾಕ್ಕೊಂಡು ಹೋಗ್ಬಿಟ್ಟು ಈ ಥರ ಕುಚ್ಚನ್ನ ಕಟ್ಕೊಂಡ್ಬಿಟ್ರೆ ಡಿಸೈನ್ ಅನ್ನೋದು ಮುಗಿದೋಗ್ಬಿಡುತ್ತೆ. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬಂದಿದೆ ಸೀರೆಗೆ. ಇದಕ್ಕೆ ಎರಡು ಕಲರಲ್ಲಿ ಕುಚ್ಚು ಹಾಕಿದ್ದೀನಿ, ಅದಕ್ಕೆ ಒಂದು ಕಲರಲ್ಲಿ ಕುಚ್ಚನ್ನು ಹಾಕಿದ್ದೀನಿ. ನಿಮಗೆ ಯಾವ ಥರ ಇಷ್ಟ ನೋಡ್ಕೊಂಬಿಟ್ಟು ಕುಚ್ಚು ಅನ್ನೋದು ಹಾಕ್ಕೊಳ್ಳಿ. ಒಂದು ರಾಂಗ್ ಮಾಡಿದ್ದೀನಿ, ಅದು ಏನಂತ ವೀಡಿಯೋದಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ ನೋಡಿ. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಫಸ್ಟ್ ಪ್ರೈಸ್ ಹೇಳ್ಬಿಡ್ತೀನಿ. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ 300ಇಂದ 350ವರೆಗೂ ನೀವು ಚಾರ್ಜನ್ನು ಮಾಡ್ಬೋದು. ಸೊ ವಾಯ್ಸ್ ನೋಡ್ತಾ ಇದ್ದೀರಲ್ವ, ಕೋಲ್ಡ್ ಆಗಿದೆ, ಹಂಗಾಗಿ ಸ್ವಲ್ಪ ಚೇಂಜ್ ಇದೆ. ಏನು ಮಾಡೋದು, ಜಾಸ್ತಿ ದಿನ ಆಯಿತು ಕಡಿಮೆ ಆಗುತ್ತೆ ಅಂದ್ಕೊಂಡೆ, ಸ್ವಲ್ಪ ಕಡಿಮೆ ಆಗಿಲ್ಲ. ಹಂಗಾಗಿ ಏನು ವೀಡಿಯೋ ಮಾಡ್ಕೊಳ್ಳೋಣ, ಚೆನ್ನಾಗಿದೆ ಡಿಸೈನು ತೋರಿಸೋಣ ಅಂತ ಮಾಡ್ಕೊಂಬಿಟ್ಟೆ. ಫಸ್ಟ್ ಇದಕ್ಕೇನು ಪರವಾಗಿಲ್ಲ, ಕರೆಕ್ಟ್ ಪಲ್ಲುಗೆ ಹಾಕಿದ್ದೀನಿ. ಬಟ್ ಈಗ ನಾನು ಲಾಸ್ಟ್ ಫೈನಲ್ ಲುಕ್ ತೋರಿಸ್ಬೇಕಾದ್ರೆ ನೋಡ್ತಾ ಇದ್ದೀನಿ, ಇದು ರಾಂಗ್ ಸೈಡಲ್ಲಿ ಹಾಕ್ಬಿಟ್ಟಿದ್ದೀನಿ. ಪಲ್ಲು ಬಂದು ಇದಿದೆ, ಇದು ಬಂದು ರನ್ನಿಂಗ್ ಇದೆ. ಸೊ ಎಷ್ಟು ಬೇಜಾರಾಯಿತು ನನಗೆ ಅಂದರೆ, ಆರಾಮಿಲ್ಲ ಆದರೂ ಹಾಕ್ತಿದ್ದೀನಿ, ಈ ಥರ ರಾಂಗ್ ಮಾಡಿದ್ದೀನಲ್ವ, ಈಗ ಬಿಚ್ಚಿ ಸರಿ ಮಾಡಿಕೊಡ್ಬೇಕು. ಸೊ ಅವಸರದಲ್ಲಿ ಯಾವ ಕೆಲಸನೂ ಮಾಡಬಾರ್ದು ಅಂತಾರಲ್ಲ, ಇದು ನನಗೆ ಬುದ್ಧಿ ಬಂತು. ಸೊ ಇದು ಮತ್ತೆ ಬಿಚ್ಚಿ ಈ ಥರ ಹಾಕೋದಕ್ಕೆ ಮತ್ತೆ ಟೈಮ್ ಹಿಡಿಯುತ್ತೆ, ಏನೂ ಮಾಡೋಕ್ಕಾಗಲ್ಲ, ತಪ್ಪು ನಮ್ಮದಲ್ವ, ಕಸ್ಟಮರ್ದಲ್ಲಲ್ಲ. ನಾವು ತಪ್ಪು ಮಾಡಿದ್ವಿ ಅಂದಮೇಲೆ ನಾವೇ ಸರಿ ಮಾಡಿಕೊಡ್ಬೇಕು. ಸೊ ಇದು ನನಗೆ ಸ್ವಲ್ಪ ಬೇಜಾರು ಬಂತು. ಫಸ್ಟ್ ಟೈಮ್ ಸೀರೆನ ಉಲ್ಟ ಹಿಡ್ಕೊಂಡು ಹಾಕಿದ್ದೀನಿ, ಹಾಗೆ ಉಲ್ಟಾ ಸೀರೆಗೆ ಡಿಸೈನ್ ಕೂಡ ಹಾಕ್ಬಿಟ್ಟಿದ್ದೀನಿ. ಇದಂತೂ ನನಗೆ ನೆನಪಿರುತ್ತೆ ಗ್ಯಾರಂಟಿ ಈ ವಿಡಿಯೋ. ಓಕೆ, ಫೈನಲ್ ಆಗಿದೆ. ಸೊ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ನಾನು ಮಾಡಿರೋ ಮಿಸ್ಟೇಕ್ ಸರಿ ಮಾಡ್ಕೊಳ್ಳೇಬೇಕಲ್ವ, ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.